Subscribe to our SSP Jyothishyalaya YouTube channel for more insights.
ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರೂಜಿ ಮಾಡುವ ನಮಸ್ಕಾರಗಳು. ಡಿಸೆಂಬರ್ ಮಾಸದ ಡಿಸೆಂಬರ್ ತಿಂಗಳ ಎರಡನೇ ವಾರದ ಭವಿಷ್ಯ, ಸಾಪ್ತಾಹಿಕ ಭವಿಷ್ಯ, ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಡಿಸೆಂಬರ್ ತಿಂಗಳ ಎರಡನೇ ವಾರದ ಸಾಪ್ತಾಹಿಕ ಭವಿಷ್ಯ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿ ಇರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಸದ್ಭಕ್ತರಲ್ಲಿ ಒಂದು ಮನವಿ, ಇನ್ನೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಆಧ್ಯಾತ್ಮಿಕ ವಿಷಯಗಳು ಮುಂದಿನ ದಿನಗಳಲ್ಲಿ ನಿಮಗೆ ತಲುಪುವಂಥದ್ದಾಗತ್ತೆ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಮಿಥುನ ರಾಶಿಯವರಿಗೆ ಈ ಒಂದು ಡಿಸೆಂಬರ್ ತಿಂಗಳ ಎರಡನೇ ವಾರದ ಭವಿಷ್ಯ ಯಾವೆಲ್ಲ ರೀತಿಯಲ್ಲಿರುತ್ತೆ? ಮೊದಲನೇದಾಗಿ ಗ್ರಹಸ್ಥಿತಿಗಳನ್ನು ನೋಡೋದಾದರೆ ಈ ವಾರದಲ್ಲಿ ಎರಡು ಗ್ರಹಗಳು ಬದಲಾವಣೆ ಆಗಿದೆ. ಒಂದು ಕರ್ಕಾಟಕ ರಾಶಿಯಿಂದ ನಿಮ್ಮ ರಾಶಿಗೆ ಅಂದರೆ ಮಿಥುನ ರಾಶಿಗೆ ಗುರು ಪುನಃ ಆಗಮನವಾಗಿದೆ. ಅದೇ ರೀತಿಯಾಗಿ ಕುಜ ವೃಶ್ಚಿಕ ರಾಶಿಯಿಂದ ಧನುಷ್ ರಾಶಿಗೆ ಬರುವಂಥವರಾಗಿದ್ದಾರೆ. ಇನ್ನು ಉಳಿದಂತೆ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭರಾಶಿಯಲ್ಲಿದ್ದಾರೆ, ಇನ್ನು ಕೇತು ಸಿಂಹರಾಶಿಯಲ್ಲಿದ್ದಾರೆ, ಇನ್ನು ಶುಕ್ರ, ಬುಧ, ರವಿ ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಈ ಗ್ರಹ ಸ್ಥಿತಿಗಳಿಗೆ ಅನುಗುಣವಾಗಿ ಮಿಥುನ ರಾಶಿಯವರಿಗೆ ಈ ವಾರದ ಭವಿಷ್ಯ ಅಂತ ನೋಡೋದಾದರೆ ಇಲ್ಲಿ ಒಂದು ನಿಮಗೆ ಪಾಸಿಟಿವ್ ಆಗಿ ಆಧ್ಯಾತ್ಮಿಕ ಕಡೆಗೆ ಒಲವು ಜಾಸ್ತಿ ಆಗೋಗುತ್ತೆ. ಈ ವಾರ ತುಂಬ ಆಧ್ಯಾತ್ಮಿಕ ಕೇಳಿಬಿಡ್ತೀರ, ಎಲ್ಲಿಲ್ಲದ ಆಧ್ಯಾತ್ಮಿಕ. ಯಾಕೆ ಅಂತ ಹೇಳೋದಾದರೆ ಗುರು ನಿಮ್ಮ ಒಂದು ರಾಶಿಯಲ್ಲಿ ಬಂದಿರೋದ್ರಿಂದ. ಅಂದರೆ ಗುರು ಎಲ್ಲಿ ರಾಶಿಯಲ್ಲಿ ಇರ್ತಾನೋ ನಾವು ಆಧ್ಯಾತ್ಮಿಕತೆಯಿಂದ ಜಾಸ್ತಿ ಒಲವು ತೋರಿಸಿದ್ದೇ ಆದಲ್ಲಿ, ಅಥವಾ ಅವರು ಫಸ್ಟ್ ಪ್ರೇರಣೆ ಮಾಡ್ತಾರೆ. ಈಗ ಯಾವುದೋ ಒಬ್ಬರು ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ, ಅವರು ದೇವಸ್ಥಾನಕ್ಕೆ ಹೋಗ್ಬೇಕಾದಾಗ ನಮ್ಮ ಎದುರಿಗೆ ಹೋಗ್ತಾ ಇದ್ದರೆ, ಅಂದರೆ ಒಳ್ಳೆ ಡ್ರೆಸ್ ಹಾಕಿ, ಒಳ್ಳೆ ಏನಂತೀರ ಸಾಂಪ್ರದಾಯಿಕವಾದ ಡ್ರೆಸ್ಸು ನೋಡ್ತಾ ಇದ್ದರೆ ನೋಡ್ಬೇಕನ್ನಿಸ್ತಾ ಇರುತ್ತೆ, ತುಂಬ ಖುಷಿಯಾಗುತ್ತೆ ಅವರ ಒಂದು ಡ್ರೆಸ್ ಕೋಡ್ ನೋಡ್ತಾ ಇದ್ದರೆ. ಆವಾಗ ನಿಮಗೆ ಇದಕ್ಕಿದ್ದಂಗೆ ಏನೋ ಆಸಕ್ತಿ ಬಂದ್ಬಿಡುತ್ತೆ, ನಾನು ಯಾಕೆ ಹೋಗಬಾರ್ದು ಅಂತ.
ಸೊ ಇಮಿಡಿಯೇಟ್ಲಾಗಿ ಕೆಲಸಕ್ಕೆಲ್ಲ ಅದನ್ನು ಪಕ್ಕಕ್ಕಿಟ್ಟು ನೀವು ಕೂಡ ಅವರಂತೆ ರೆಡಿಯಾಗಿ ಇದಕ್ಕಿದಂಗೆ ದಿಢೀರಂತ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಈ ವಾರ ನೀವು ಮಾಡಿಕೊಳ್ಳುವಂಥವ್ರಾಗ್ತೀರ. ಅನೇಕ ಪುಣ್ಯಕ್ಷೇತ್ರಗಳು, ಅದರಲ್ಲಿ ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳು ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಈ ವಾರ. ಸೊ ಆ ರೀತಿಯಲ್ಲಿ ಗುರು ನಿಮ್ಮನ್ನು ಎಚ್ಚರಿಕೆಗೊಳಿಸುವಂಥದ್ದನ್ನಾಗ್ತಾನೆ. ಅಂದರೆ ನಿಮ್ಮ ಕೆಲಸ ಕಾರ್ಯಗಳನ್ನು ಅರ್ಧಕ್ಕೆ ಬಿಡುವಂಥದ್ದು ಆಗ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ಏನಾಗುತ್ತಂದರೆ ನಿಮ್ಮ ಒಂದು ಪ್ಲಾನಿಂಗು ಏನಿದೆ, ಈ ವಾರ ಏನೋ ರೆಡಿ ಮಾಡಿರ್ತೀರ, ಸೋಮವಾರ ಅಲ್ಲಿ, ಮಂಗಳವಾರ ಇಲ್ಲಿ, ಬುಧವಾರ ಇಲ್ಲಿ, ಗುರುವಾರ ಅಲ್ಲಿ, ಹಾಗೆ ಹೀಗೆ ಅಂತ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಅವರನ್ನು ಮೀಟ್ ಮಾಡಬೇಕು, ಇವರನ್ನು ಮೀಟ್ ಮಾಡಬೇಕು, ಈ ಒಂದು ಫೈನಾನ್ಸ್ ಹೀಗೆ ಮಾಡಬೇಕು, ಇಲ್ಲಿ ನಾವು ಈ ಅಪ್ಲಿಕೇಶನ್ ಕೊಡಬೇಕು, ಅಲ್ಲಿ ಅವ್ರನ್ನ ಕರ್ಕೊಂಡು ಬರಬೇಕು, ಏನು ನಿಮ್ಮದೇ ಆದಂಥ ಒಂದು ಪ್ರೀ ಪ್ಲ್ಯಾನ್ ಅಂತೀರಲ್ಲ, ಅದು ಆಗಿ ಹೋಗ್ಬಿಟ್ಟಿರತ್ತೆ. ಬಟ್ ಇಲ್ಲಿ ನಿಮಗೆ ಸೋಮವಾರ ಅಂತ ಇದೆಯಲ್ಲ, ಎಲ್ಲ ಟೋಟಲಿ ಅದರ ಬದಲು ನೀವು ಮಾಡ್ಕೊಂಡಿರೋಂಥ ಯಾವ ಪ್ಲ್ಯಾನು ವರ್ಕೌಟ್ ಆಗಲ್ಲ. ಯಾಕೆಂದರೆ ಗುರು ತನ್ನ ಪ್ರಭಾವ ನಿಮ್ಮ ಮೇಲೆ ಬೀರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಲ್ಲಿ ನಿಮ್ಮನ್ನು ಎಚ್ಚರಿಕೆಯಿಂದ ಇರುವಂತೆ ಒಂದಿಷ್ಟು ಅವನು ತನ್ನ ಕಡೆಗೆ ಎಳೆದುಕೊಂಡು ನಿಮ್ಮನ್ನು ಒಳ್ಳೆ ಬುದ್ಧಿವಾದ ತಿದ್ದಿ ವಾಪಸ್ ಕಳಿಸ್ತಾನೆ. ಅಂದರೆ ದರ್ಶನ ಮಾಡಿಸಿಕೊಳ್ಳೋದಲ್ಲದೆ ನಿಮ್ಮಲ್ಲಿ ಕೆಲವೊಂದಿಷ್ಟು ಒಳ್ಳೆಯ ವಿಷಯಗಳನ್ನು ಬಿತ್ತುತ್ತಾನೆ. ನೀನು ಈ ವಿಷಯದ ಜೊತೆಗೆ ಹುಷಾರಾಗಿರು, ಇವರ ಜೊತೆ ಹುಷಾರಾಗಿರು, ಈ ಒಂದು ಕೆಲಸ ಕಾರ್ಯಗಳಲ್ಲಿ ಎಚ್ಚರಿಕೆಯಿಂದ ಇರು, ಈ ರೀತಿ ಎಲ್ಲ ನಿಮಗೆ ಆ ಗುರುವಿನ ಆಶೀರ್ವಾದ ಸಿಗುವಂಥದ್ದಾಗತ್ತೆ. ಹಾಗೂ ಆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ಒಂದಿಷ್ಟು ಕ್ಲಾರಿಟಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳೋದು. ಅಂದರೆ ಗುರುವಿನಿಂದ ನಿಮಗೆ ಈ ವಾರ ಸ್ವಲ್ಪ ಕೆಲಸದಲ್ಲಿ ಹಿಂಜರಿಕೆ ಅಥವಾ ಹಿನ್ನಡೆ ಇದ್ರೂ ಅವನಾಗಿ ಮಾಡಿಸಿರ್ತಾನೆ. ಅಂದರೆ ನಿಮ್ಮ ಒಂದು ಪ್ಲ್ಯಾನಿಂಗ್ ಏನಿದೆಯಲ್ಲ ಅದು ಸರಿ ಇಲ್ಲ, ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ತನ್ನ ಹತ್ರ ಎಳೆದುಕೊಂಡು ಒಂದಿಷ್ಟು ಪ್ಲ್ಯಾನನ್ನು ಅಪ್ಗ್ರೇಡ್ ಮಾಡಿ ನಿಮ್ಮನ್ನು ಒಂದು ಹಂತಕ್ಕೆ ಒಯ್ಯಬೇಕು ಅಂತ ತುಂಬ ಪ್ರಯತ್ನ ಮಾಡಿಸ್ತಾನೆ ಈ ವಾರ ನಿಮ್ಮಲ್ಲಿ ಅಂತಲೇ ಹೇಳ್ಬೋದು. ಅಂದರೆ ಜಾಗ್ರತೆಗೊಳ್ಳುವುದಕ್ಕೆ ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ಇವೆಲ್ಲ ತರ್ಕ ಪೀಠಿಕೆ ಏನು ಬೇಡ ಗುರುಗಳೇ, ನಮ್ಗೆ ಅರ್ಥ ಆಗುವಂಥದ್ದು ಹೇಳುವಂಥದ್ದಾದರೆ ಜಾಗ್ರತೆ, ಅಲರ್ಟ್ ಅಂತೀವಲ್ಲ, ಆ ರೀತಿಯಲ್ಲಿ ನಿಮ್ಮನ್ನು ಜಾಗ್ರತೆಗೊಳಿಸ್ತಾನೆ ನಿಮ್ಮ ಗುರು ಅಷ್ಟೇ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಗುರು ನಿಮ್ಮನ್ನು ತಿದ್ದುತ್ತಾನೆ ಈ ವಾರ. ಅಂದರೆ ನಮ್ಮ ತಪ್ಪುಗಳನ್ನು ತಿದ್ದುತ್ತಾನೆ. ಏನೋ ಹಳೆಯ ತಪ್ಪುಗಳು ಇರುತ್ತೆ, ನಾವು ಸ್ವತಃ ಮಾಡಿದೀವೋ, ಬೇಕಂತಲೇ ಮಾಡಿದೀವೋ, ಅಥವಾ ಇನ್ನೊಬ್ಬರ ಒತ್ತಡಕ್ಕೆ ಮಾಡಿದೀವೋ ಗೊತ್ತಿಲ್ಲ. ಸೊ ಆ ತಪ್ಪುಗಳನ್ನು ನಿಮಗೆ ಅರ್ಥ ಮಾಡಿಸ್ತಾನೆ. ಸ್ವತಃ ತಪ್ಪಾಗಿದ್ದರೆ ಕ್ಷಮೆ ಕೇಳಿಸ್ತಾನೆ, ಅಥವಾ ನೀವು ಅನ್ಎಕ್ಸ್ಪೆಕ್ಟೆಡ್ ಮಾಡಿದರೆ ಅದರಿಂದ ತಪ್ಪಾಗಿದೆ ಅಂತ ಗೊತ್ತಾಗಿ ಅವರಿಗೆ ಗೊತ್ತಿಲ್ಲದಂತೆ ಸಹಾಯ ಮಾಡಿಸ್ತಾನೆ. ಯಾರು ನೀವು ಬೇಕಂತ ಅವರಿಗೆ ಮೋಸ ಮಾಡಬೇಕು ಅಥವಾ ಅವ್ರನ್ನ ಕೆಲಸದಿಂದ ಏನೋ ಒಂದಿಷ್ಟು ತೊಂದರೆ ಕೊಡಬೇಕಂತ ನೀವು ಮಾಡಿದ್ದೇ ಆದಲ್ಲಿ ಈಗ ಪರಿವರ್ತನೆಗೆ ಒಂದು ಟೈಮ್ ಕೊಡ್ತಾನೆ ಗುರು. ಸೊ ಈ ರೀತಿ ಎಲ್ಲ ತಿದ್ದುಪಡಿ ನಿಮ್ಮ ಮೇಲೆ ಪ್ರಭಾವ ಬೀರುವಂಥದ್ದಾಗುತ್ತೆ ಮಿಥುನ ರಾಶಿಯವರಿಗೆ. ತುಂಬ ಒಳ್ಳೆಯ ಒಂದು ತಿದ್ದುಪಡಿ. ಇದನ್ನು ಯಾರು ನಿಮಗೆ ಪಾಠ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ನೀವು ಯಾವುದಾದ್ರೂ ಕ್ಲಾಸಿಗೆ ಹೋದ್ರೂ ಈ ಒಂದು ಅನುಭವ ಸಿಕ್ಕಿರಲ್ಲ ನಿಮಗೆ. ಆ ರೀತಿಯಲ್ಲಿ ಗುರು ಈ ವಾರ ನಿಮ್ಮನ್ನು ತಿದ್ದುತ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ವಾರ ಒಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ಪೋಸ್ಟ್ಪೋನ್ ಆಗುವಂಥದ್ದಾಗತ್ತೆ. ಅಂದರೆ ಅದೇ ಹೇಳಿದ್ನಲ್ಲ, ನಿಮ್ಮ ಪ್ಲ್ಯಾನ್ ಪ್ರಕಾರ ಈ ವಾರ ನಡೆಯಲ್ಲ, ಸಿಂಪಲ್ ಅಷ್ಟೇ. ನೀವೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರೋ ಆ ಪ್ಲ್ಯಾನ್ ಖಂಡಿತವಾಗಿ ಈ ವಾರ ಆಗೋದಿಲ್ಲ. ಸ್ವಲ್ಪ ಅದಲು ಬದಲು ಉಲ್ಟಾ ಪಲ್ಟಾ ಅಥವಾ ಏನೋ ಆ ಪ್ಲ್ಯಾನೇ ವರ್ಕೌಟ್ ಆಗಲ್ಲ, ಫ್ರೆಶ್ ಆಗಿ ಮತ್ತೆ ಇದಕ್ಕಿದ್ದಂಗೆ ದಿಢೀರಾಗಿ ರೆಡಿ ಮಾಡಿರ್ತೀರ, ಆ ಪ್ಲ್ಯಾನ್ ಈ ವಾರದಲ್ಲಿ ನಡೆಯುವಂಥದ್ದಾಗತ್ತೆ. ಪುಣ್ಯಕ್ಷೇತ್ರಗಳ ದರ್ಶನ ಹಾಗೂ ನಿಮ್ಮ ಪೀಠಾಧಿಪತಿಯ ದರ್ಶನ, ನಿಮ್ಮ ಸ್ವಾಮೀಜಿಗಳ ದರ್ಶನ, ಸ್ವಾಮೀಜಿಗಳ ಆಶೀರ್ವಾದ, ಇದಕ್ಕೆಲ್ಲ ಕಾರಣ ಅಂದರೆ ನಿಮ್ಮ ರಾಶಿಯಲ್ಲಿರ್ತಕ್ಕಂಥ ಗುರು. ಅಂದರೆ ಗುರು ಇಲ್ಲಿ ತುಂಬ ನಿಮಗೆ ಎಷ್ಟು ಬೇಕೋ ಅಷ್ಟು ಎಲ್ಲವನ್ನ ಶಕ್ತಿ ಮೀರಿ ನಿಮ್ಮನ್ನು ತಿದ್ದುವಂಥ ಪ್ರಯತ್ನ ಮಾಡ್ತಾನೆ. ಹಾಗಾಗಿ ನಾವು ಹೇಳೋದಿಷ್ಟೇ, ಈ ವಾರದಲ್ಲಿ ಸಾಧ್ಯವಾದಷ್ಟು ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ಪಾಸಿಟಿವ್ ಆಗಿರಿ, ಯಾರನ್ನೂ ಎದುರು ಹಾಕ್ಕೋಬೇಡಿ, ಯಾವುದಕ್ಕೂ ವಾದ ವಿವಾದಗಳಿಗೆ ಇಳಿಯಲು ಹೋಗಬೇಡಿ. ವಾಹನ ನಡೆಸುವಂಥವರು ನಿಧಾನವಾಗಿ ಹೋಗಿ, ಯಾವುದೇ ರಭಸಕ್ಕೆ ಹೋಗ್ಲಿಕ್ಕೆ ಹೋಗಬೇಡಿ, ಯಾವುದೋ ಸ್ಪೀಡು ಓವರ್ಟೇಕ್ ಮಾಡಲಿಕ್ಕೂ ಹೋಗಬೇಡಿ. ಮೆಟ್ಟಲು ಹತ್ತಬೇಕಾದರೂ ತುಂಬ ಜಾಗ್ರತೆಯಿಂದ ಹತ್ತಿ, ವ್ಯತ್ಯಾಸ ಆದ ಬಿದ್ದರೆ ಒಂದಿಷ್ಟು ದಿನಗಳ ಕಾಲ ರೆಸ್ಟ್. ಹಾಗಾಗಿ ಮೆಟ್ಟಲು ಹತ್ತಬೇಕಾದ್ರೆ ನಿಧಾನಾಗಿ ಹತ್ತಿ. ಯಾರಿಗಾದರೂ ಸಹಾಯ ಮಾಡಬೇಕಾದ್ರೆ ಒಂದಲ್ಲ ಎರಡಲ್ಲ ಮೂರು ಬಾರಿ ವಿಚಾರ ಮಾಡಿ ಸಹಾಯ ಮಾಡಿ. ಅದು ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಯಾರೇ ಆಗಿರಲಿ, ಸಹಾಯ ಅಂತ ಬಂದದ್ದೇ ಆದಲ್ಲಿ ವಿಚಾರ ಮಾಡಿಬಿಟ್ಟು ಮೂವ್ ಮಾಡೋದು ತುಂಬ ಉತ್ತಮ. ಇನ್ನು ಯಾವುದೇ ಕೆಲಸ ಕಾರ್ಯಗಳಾಗಿರಲಿ ನೀವು ಇನ್ವಾಲ್ವ್ ಆಗಿ, ಹಿಂಜರಿಕೆ ಸ್ವಭಾವ ಬೇಡ. ಈಗ ರಾಜಕಾರಣಿಗಳ ರೀತಿಯಾಗಿ ಯಾರದು ಇವತ್ತು ಗಾಳಿ ಬೀಸ್ತಾ ಇದೆ ಅವರಿಗೆ ಜೈ, ಆ ರೀತಿಯಲ್ಲಿ ಮಿಥುನ ರಾಶಿಯವರು ಈ ವಾರ ಇರಬೇಕು. ಅಂದರೆ ನಿಮ್ಮ ಆಫೀಸ್ನಲ್ಲಿ ಯಾರೋ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಹಿಂಬಾಲಕರಾಗಿ ಅಷ್ಟೆ. ಅವ್ರು ಏನು ಮಾಡ್ತಾರೆ ಅದಕ್ಕೆ ನೀವು ಫಾಲೋಅಪ್. ಈಗ ಹೆಂಗೆ ಫಾಲೋವರ್ಸು ಕೆಲವರು ಒಳ್ಳೆಯವರು ಇದ್ದರೆ ಅಂದರೆ ತುಂಬ ಬೇಗ ಫಾಲೋವರ್ಸ್ ಆಗಿಬಿಡ್ತಾರೆ, ಅಂದರೆ ಬೇಗ ಅವರನ್ನು ಕನ್ವರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಆ ರೀತಿಯಲ್ಲಿ ಈ ವಾರ ನೀವು ನಿಮ್ಮ ಆಫೀಸ್ನಲ್ಲಾಗಿರ್ಬೋದು, ನಿಮ್ಮ ವ್ಯಾವಹಾರಿಕ ಆಗಿರ್ಬೋದು, ಅಥವಾ ನಿಮ್ಮ ಕೌಟುಂಬಿಕ ಆಗಿರ್ಬೋದು, ಅಥವಾ ನಿಮ್ಮ ವೈಯಕ್ತಿಕ ಬದುಕಿನಲ್ಲಿ ಯಾರೋ ಒಬ್ಬರು ಆದರ್ಶ ಇರ್ತಾರೆ, ಅವರನ್ನು ಫಾಲೋಅಪ್ ಮಾಡಿ ಅವರ ಒಂದು ಅಡ್ವೈಸ್ ತಗೊಳ್ಳಿ, ಅವರ ಒಂದು ಕಾರ್ಯಶೈಲಿಯನ್ನು ನೀವು ಬೆಂಬಲಿಸೋದಲ್ಲದೆ ನೀವು ಅದನ್ನು ಅನುಕರಣೆ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಅನುಕೂಲ ಇದೆ ಈ ವಾರ. ಅಂದರೆ ನಿಮ್ಮ ಆಫೀಸ್ನಲ್ಲಿ ಅವರು ಏನಾದರೂ ಕೆಲಸ ಮಾಡ್ತಾ ಇದ್ದರೆ ನೀವು ಅವ್ರನ್ನ ಅವ್ರ ಜೊತೆನೂ ಮಾಡ್ಕೊಳ್ತಾ ಹೋಗಿ. ಅಂದರೆ ಈಗ ನಿಮ್ಮ ವೈಯಕ್ತಿಕ ಫೋಕಸ್ ಹಾಕೋದಾದರೆ ಕಷ್ಟ ಇದೆ, ಅವರ ಜೊತೆಗೆ ಹೋದರೆ ಅವ್ರಿಗೆ ಕ್ರೆಡಿಟ್ ಸಿಕ್ಕರೆ ನಿಮಗೂ ಸಿಕ್ಕಂಗಲ್ಲ. ಅಂದರೆ ಓವರಾಲ್ ಆಗಿ ಹೇಳ್ಬೇಕಾದ್ರೆ ಟೀಮ್ ವರ್ಕ್. ಇಂಡಿವಿಜುವಲ್ ಹೋದರೆ 0, ಟೀಮ್ ವರ್ಕ್ ಹೋದರೆ ನಂಬರ್ 1 ಅಷ್ಟೇ. ಸಿಂಪಲ್ಲಾಗಿ ಇಷ್ಟೆಲ್ಲ ಪೀಠಿಗೆ ಹಾಕೋ ಬದಲು ಇದು ಒಂದು ಹೇಳ್ಬಿಟ್ರೆ ಸಾಕಾಗಿತ್ತು. ಅಂದರೆ ಸಿಂಗಲ್ ಆಗಿ ಹೋದರೆ 0, ವರ್ಕ್ ಅಲ್ಲಿ ಟುಗೆದರ್ ಹೋದರೆ ಕಿಂಗ್ ಅಷ್ಟೇ, ಸಿಂಪಲ್. ಸೊ ಹಾಗಾಗಿ ಯಾರೆಲ್ಲ ನಿಮಗೆ ಒಳ್ಳೆಯವರು ಅನಿಸ್ತಾರೆ ಅವರ ಒಂದನ್ನು ಫಾಲೋ ಅಪ್ ಮಾಡಿ, ಅವರ ಒಂದು ವಿಚಾರಧಾರೆಗಳನ್ನು ಮನಸ್ಸಿನಲ್ಲಿ ಅಳವಡಿಸ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ಈ ವಾರದಲ್ಲಿ ಮಾತ್ರ ಸ್ವಲ್ಪ ಈ ವಾಹನ ಸ್ಟೆಪ್ಸನ್ನು ಹತ್ತಬೇಕಾದ್ರೆ ತುಂಬ ಜಾಗ್ರತೆ ಹತ್ರ ಇರಿ. ಅದಕ್ಕೆ ಹೇಳ್ತಾ ಇರೋದು. ಬೇರೆ ನಿಮಗೆ ಮುಂದಿನ ವಾರ ನೀವೇ ರಿಸಲ್ಟ್ ಹಾಕ್ತೀರ, ಗುರುಗಳೇ ಹೇಗೆ ತೆಗಿತೀರ ಇದೆಲ್ಲ ಪ್ರಿಡಿಕ್ಷನ್ ನೀವು ಅಂತೇಳಿ. ಅದು ಹಾಗೆ, ಅದು ಕೆಲವೊಂದು ದೇವರ ಕೃಪೆ, ನಮ್ಮದೇನಿಲ್ಲ. ಇಲ್ಲಿ ರಾಯರ ಕೃಪೆ, ತಾಯಿ ಶ್ರೀ ಐಶ್ವರ್ಯ ಲಕ್ಷ್ಮಿಯ ಕೃಪೆ ನುಡಿಸ್ತಾರೆ, ಅದನ್ನು ನಿಮಗೆ ಹೇಳ್ತಾ ಇರ್ತೀವಿ. ಹಾಗಾಗಿ ಮಿಥುನ ರಾಶಿಯ ಜಾತಕರು ಈ ವಾರ ಆದಷ್ಟು ಕೆಲಸ ಕಾರ್ಯಗಳಲ್ಲಿ ಬೇರೆಯವರ ಜೊತೆ ಬೆರೆತು ಕೆಲಸ ಮಾಡಿ, ಇಂಡಿವಿಜುವಲ್ ಆಗಿ ಆದಷ್ಟು ಹೋಲ್ಡ್ ಮಾಡಿ, ಯಾವುದಕ್ಕೂ ಈ ಕೊಡೋ ತಗೊಳ್ಳೋ ವ್ಯವಹಾರದಲ್ಲಿ ಸ್ವಲ್ಪ ಹೋಲ್ಡ್ ಮಾಡಿ. ಅಂದರೆ ಈಗ ಸಾಲವನ್ನು ಯಾರಿಗಾದರೂ ಕೊಡ್ತಾ ಇದ್ದರೆ ಹೋಲ್ಡ್ ಮಾಡಿ, ಸಾಲ ಅಂತ ಯಾರಿಗಾದರೂ ತಗೊಳ್ತಾ ಇದ್ದರೆ ಅದನ್ನು ಹೋಲ್ಡ್ ಮಾಡಿ. ಯಾಕೆಂದರೆ ಈ ವಾರ ಸ್ವಲ್ಪ ನಿಮ್ಮನ್ನು ತಿದ್ದಿಸ್ತಾನೆ ಗುರು. ಅಂದರೆ ನಿಮ್ಗೆ ಯಾವುದು ಕ್ಲಾರಿಟಿ ಬೇಕು, ಇದು ಅವಶ್ಯಕತೆ ಇದೆ ಅಂದ್ಕೊಳ್ತೀರಿ, ಈಗ ಯಾವುದೋ ಒಂದು ಮೊಬೈಲು ತೊಗೋಬೇಕಾಗಿದೆ ಅಂತ ಅಂದ್ಕೊಳ್ತೀರಿ, ಈಗ ಆಲ್ರೆಡಿ ಮೊಬೈಲ್ ಇದೆ, ಆದರೂ ಏನೋ ಆಸೆ ನನಗೆ ಅದು ಬೇಕೇ ಬೇಕಾಗಿತ್ತು ಅಂತ ನೀವು ಸುಮ್ಮನೆ ಅದನ್ನು ಆರ್ಡ್ರ್ ಮಾಡಿರ್ತೀರೋ ಅಥವಾ ಈ ಸೋಮವಾರ ದಿನ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ, ಆರ್ಡ್ರ್ ಮಾಡಿ ತರಿಸ್ಬಿಡೋಣ ಅಂತೇಳಿ, ಬಟ್ ಬದಲಾವಣೆ ಆಗ್ಬಿಡುತ್ತೆ. ಅಂದರೆ ಇಲ್ಲಿ ಗುರು ನಿಮ್ಮನ್ನು ಹೇಗೆ ತೀರಿಸ್ತಾನೆ, ಆಲ್ರೆಡಿ ಫೋನ್ ಇದೆ, ಇದು ಬೇಕಾ ನಿನಗೆ, ಬೇಡ ಅಲ್ಲ, ಯಾಕೆ ಬೇಕಷ್ಟು ಸಾಲ ಮಾಡಿ ತಗೊಳ್ಳುವಂಥದ್ದು ಅಂತ ತಿದ್ದಿಸ್ತಾನೆ. ಅದು ಇಂಪಾರ್ಟೆಂಟ್. ಹಾಗಾಗಿ ಇಲ್ಲಿ ಗುರು ನಿಮಗೆ ತಮ್ಮ ಒಂದು ಅವಶ್ಯಕತೆ ಎಷ್ಟಿದೆ ಎಂಬುದನ್ನು ತೋರಿಸ್ತಾನೆ ಇಲ್ಲಿ. ಹಾಗಾಗಿ ನಿಮ್ಮತನ ಅಂದರೆ ನಿಮ್ಮ ಒಂದು ಒರಿಜಿನಲ್ ಅಂತೀವಲ್ಲ, ಅದು ಏನು ಎಂಬುದನ್ನು ಈ ವಾರ ನಿಮಗೆ ಮನದಟ್ಟು ಮಾಡುವಂಥವನಾಗ್ತಾನೆ ಗುರು. ಯಾಕೆಂದರೆ ಇಲ್ಲಿ ಗುರು ರಾಶಿಯಲ್ಲಿ ಬಂದಿರೋದ್ರಿಂದ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಹೇಳ್ಬೋದು, ಗುರುಬಲ ಹೊರಟೋಯ್ತು, ಗುರು ಮಿಥುನ ರಾಶಿಗೆ ಬಂದಿರೋದ್ರಿಂದ ಲಗ್ನ ಹಾಗೆ ಹೀಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇರ್ಬೋದು ನಿಮಗೆ. ದಯವಿಟ್ಟು ಅದು ಯಾವುದಕ್ಕೂ ತಲೆ ಹಾಕ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಒಂದು ಗುರು, ಒಂದು ತಾಯಿ ಯಾವುದೇ ಕಾರಣಕ್ಕೂ ನಮಗೆ ಮೋಸ ಮಾಡೋದಿಲ್ಲ, ಯಾವುದೇ ರಾಶಿ ನಕ್ಷತ್ರ ಆಗಿರಲಿ. ಬಟ್ ಒಂದೇನೆಂದರೆ ಅವರಿಂತ ನಮಗೆ ಒಳಿತೇ ಆಗುತ್ತೆ. ಒಳಿತು ಕೆಟ್ಟದಾಗುವಂಥದ್ದಿದ್ರೂ ಅವರು ಹೋಲ್ಡ್ ಮಾಡ್ತಾರೆ. ಅದೇ ಹೇಳ್ತಾ ಇರೋದು, ಈ ವಾರ ನಡೀತಾ ಇರೋದು ಅದೇ. ಅಂದರೆ ಆ ಒಂದು ಕೆಲಸ ನಾವು ಮುಟ್ಟಿ ಅಡ್ವಾನ್ಸಾಗಿ ಹೋಗ್ತಾ ಅಂತ ಹೋಗ್ತಾ ಇದ್ದರೆ ಮುಂದೆ ಅದರಿಂದ ತೊಂದರೆ ಆಗುತ್ತೆ ಅನ್ನೋದಕ್ಕೆ ಈ ಒಂದು ವಾರ ತಿದ್ದುಪಡಿ ಮಾಡ್ಕೊಂಡ್ಬಿಡ್ತಾನೆ. ಅಂದರೆ ನಿಮ್ಮ ಜೊತೆನೇ ಕೂತ್ಕೊಂಡು ತಿದ್ದುಪಡಿ ಮಾಡಿಸ್ತಾನೆ, ಕರೆಕ್ಷನ್ ಅಂತೀವಲ್ಲ ಅದನ್ನು ಮಾಡಿಸ್ತಾನೆ. ಹಾಗಾಗಿ ಹೇಳ್ತಾ ಇರೋದು, ಕೆಲವೊಂದು ಪ್ರಮುಖ ಕೆಲಸ ಕಾರ್ಯಗಳನ್ನು ಅತಿ ದಿಢೀರ್ ನಿರ್ಧಾರದಿಂದ ಮಾಡಲು ಹೋಗಬೇಡಿ. ಸ್ವಲ್ಪ ನಿಧಾನ, ಸಾವಧಾನ, ಒಂದಲ್ಲ ಎರಡಲ್ಲ ಮೂರು ಸತ ವಿಚಾರ ಮಾಡಿ ಅಂತ ಇದಕ್ಕೆ ಹೇಳ್ತಾರೆ. ಹಾಗಾಗಿ ಗುರುವಿನೊಂದು ಮಾತ್ರ ಈ ವಾರ ನಿಮಗೆ ಒಂದಿಷ್ಟು ಕೆಲಸ ಹಾಗೆ ಹೀಗೆ ಹೋಲ್ಡು ಮೂವು ತಿದ್ದುಪಡಿ ಈ ರೀತಿಯೆಲ್ಲ ಇರುತ್ತೆ. ಆದರೆ ನಾವು ಹೇಳೋದಿಷ್ಟೇ, ಈ ಒಂದು ವಾರದಲ್ಲಿ ಮೌನವಾಗಿರಿ, ಆದಷ್ಟು ಕೆಲಸದ ಜೊತೆಗಿರಿ. ಮೌನವಾಗಿರಿ ಅಂದರೆ ಮಲ್ಕೊಂಡ್ಬಿಡೋದಲ್ಲ. ನಿಮ್ಮ ಮಾತುಗಾರಿಕೆ, ನಿಮ್ಮ ತಂತ್ರಗಾರಿಕೆ ಯಾವುದಕ್ಕೂ ಡಿಸ್ಪ್ಲೇ ಬೇಡ, ಸಸ್ಪೆನ್ಸ್ ಆಗಿರಲಿ. ಯಾರಿಗೂ ನಾನು ಹೀಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ, ನಾ ಅಲ್ಲಿ ಹೋಗ್ತೀನಿ, ನಾ ಇಲ್ಲಿ ಬರ್ತೀನಿ, ನೀನು ನೋಡ್ಕೊಳ್ತೀನಿ, ಇದು ಯಾವುದು ದಯವಿಟ್ಟು ಮಿಥುನ ರಾಶಿಯವರು ಮಾಡಲು ಹೋಗಬೇಡಿ ಈ ವಾರ. ಆದಷ್ಟು ಸಿಂಪಲ್ ಆಗಿರಿ, ಟ್ರೆಡಿಷ್ನಲ್ ಆಗಿರಿ. ನೀವು ದೇವಸ್ಥಾನಕ್ಕೆ ಹೋಗ್ತಾ ಇರಿ ನಿತ್ಯ. ನಿಮ್ಮ ಮನೆ ಹತ್ತಿರದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ, ಮನೆ ಹತ್ತಿರದಲ್ಲಿರ್ತಕ್ಕಂಥ ರಾಯರ ಮಠಕ್ಕೆ ಹೋಗಿ ಆದಷ್ಟು ಗುರುಗಳನ್ನು ಈ ವಾರ ಪೂಜೆ ಪುನಸ್ಕಾರಗಳ ಮಾಡಿ. ಯಾರೂ ಸಿಗದೇ ಇದ್ದರೆ ನೀವು ಗುರು ಅಂತ ಯಾರನ್ನು ಸ್ವೀಕಾರ ಮಾಡಲು ಸಿದ್ಧರಿದ್ದೀರಾ ಅವರ ಒಂದು ನಮಸ್ಕಾರ ಮಾಡಿಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ ಅಂತ ಹೇಳ್ಬೋದು. ಇದಿಷ್ಟು ಇದೆ ಈ ವಾರ. ಸ್ವಲ್ಪ ಬೇರೆ ವಿಷಯಗಳಿದೆ, ಆದರೆ ಹೇಳೋದು ಬೇಡ. ಯಾಕಂದರೆ ನೀವು ಸ್ವಲ್ಪ ಹೇಗಂದರೆ ಮಿಥುನ ರಾಶಿಯವರು ಇಷ್ಟು ಎಳೆ ಸಿಕ್ಕರೆ ಸಾಕು, ಇಷ್ಟು ದೊಡ್ಡದು ಮಾಡ್ಕೊಂಡ್ಬಿಡ್ತೀರ. ಹೇಳಲಿಕ್ಕೆ ಅದು ಒಂದೇ ವಿಷಯ, ನಮಗೆ ಹಿಂಜರಿಕೆ ಅಂದರೆ ಎಲ್ಲೋ ಒಂದು ಸಣ್ಣ ಸಮಸ್ಯೆ ಅಂತ ಹೇಳ್ಬಿಟ್ರೆ ನೀವು ದೊಡ್ಡದು ಮಾಡ್ಕೊಂಡ್ಬಿಡ್ತೀರ, ಗಾಯನೇ ಮಾಡ್ಕೊಂಡ್ಬಿಡ್ತೀರ. ಒಂದು ಸೂಜಿ ಎಷ್ಟಿರುತ್ತೆ ಹೋಲು, ಅದನ್ನು ಇಷ್ಟು ದೊಡ್ಡದು ಮಾಡ್ಕೊಂಡ್ಬಿಡ್ತೀರ. ಹಾಗಾಗಿ ಬೇಡ, ಇದಿಷ್ಟೇ ಇರಲಿ, ಇಷ್ಟೇ ನಾವು ಹೇಳೋದು. ಮಾತು ಬೇಡ, ಮೌನ ಬಂಗಾರ ಆಗಿರಲಿ, ಕೆಲಸ ವಜ್ರ ರೀತಿಯಲ್ಲಿ ಇರಲಿ. ಇದರ ಅರ್ಥ ಆಗಿರುತ್ತೆ, ಮೌನ ಬಂಗಾರ ಆಗಿರಲಿ, ಕೆಲಸ ವಜ್ರದ ರೀತಿಯಲ್ಲಿ ಇರಲಿ. ಅಂದರೆ ಬಂಗಾರಕ್ಕಿಂತ ವಜ್ರ ಶ್ರೇಷ್ಠ. ಹಾಗಾಗಿ ನಿಮ್ಮ ಕೆಲಸ ಏನಿದೆಯೋ ಸ್ಟ್ರಾಂಗ್ ಆಗಿರಲಿ, ಸೆಲ್ಫ್ ಪ್ರೊಟೆಕ್ಷನ್ ಇರಲಿ, ಸೆಲ್ಫ್ ಕಾನ್ಫಿಡೆನ್ಸ್ ಇರಲಿ. ಇದು ಎರಡನ್ನು ನೀವು ಮರಿಬೇಡಿ ದಯವಿಟ್ಟು. ನೀವು ನನ್ನ ಬಗ್ಗೆ ಬೈದ್ಕೊಂಡ್ರೂ ತೊಂದರೆ ಇಲ್ಲ, ಸ್ವಲ್ಪ ಎಚ್ಚರಿಕೆ ಅಂತ ಇರಿ ಅಷ್ಟೇ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯವರಿಗೆ ಈ ವಾರ ಸಾಧ್ಯವಾದಷ್ಟು ಗುರುಗಳ ಒಂದು ಧ್ಯಾನ ಮಾಡಿ, ರಾಘವೇಂದ್ರ ಸ್ತೋತ್ರ ಪಠಣೆ ಮಾಡಿ, ರಾಘವೇಂದ್ರ ಅಷ್ಟೋತ್ತರ ಪಠಣೆ ಮಾಡಿ, ಹಾಗೂ ಪ್ರತಿದಿನ ಗುರುರಾಯರ ದರ್ಶನ ಮಾಡಿಕೊಳ್ಳಿ. ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂಥ ಮಠ ಅಥವಾ ನೀವು ಕೆಲಸ ಕಾರ್ಯಗಳಿಗೆ ಹೊರಗಡೆ ಹೋಗಬೇಕಾದಾಗ ಸಿಗುವಂತಹ ಮಠ, ಅಲ್ಲಿ ಹೋಗಿ ನಮಸ್ಕಾರ. ಇಲ್ಲಿವರೆಗೂ ನಿಮಗೆ ಮೇ 31ರವರೆಗೂ. ಯಾಕಂದರೆ ನಿಮ್ಮ ರಾಶಿ ಹತ್ರ ಮತ್ತೆ ಕರ್ಕಾಟಕ ರಾಶಿಗೆ ಹೋಗ್ತಾರೆ. ಅಲ್ಲಿವರೆಗೂ ಯಾರನ್ನೂ ಕೇಳಬೇಡಿ. ನಿತ್ಯ ಗುರುರಾಯರ ಸ್ಮರಣೆ, ದರ್ಶನ ಇಷ್ಟು ಮಾಡಿ ಅದೆಲ್ಲವನ್ನು ಹೇಗೆ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಸಾರಥಿಯಾಗಿದ್ದರೋ ಆ ರೀತಿಯಲ್ಲಿ ನಿಮಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಮಾರ್ಗದರ್ಶನ ಆ ಗುರುರಾಯರು ನಿಮ್ಮ ಮುಂದಿನ ದಿನಗಳಲ್ಲಿ ನಿಮಗೆ ಕೊಡುವಂಥರಾಗ್ತಾರೆ ಅಂತ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ ಪರಿಹಾರಗಳು. ಈ ಒಂದು ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಒಂದು ಶೇರ್ ಮಾಡಿ. ಇನ್ನು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಅಂದರೆ ಇದು ಈ ವಾರದಲ್ಲಿದೆ, ಈ ಹೋದ ವಾರದಲ್ಲಿ ನಾವು ಹೇಳಿರ್ತಕ್ಕಂತಹ ಸಾಪ್ತಾಹಿಕ ಭವಿಷ್ಯ ನಿಮ್ಗೆ ಇಷ್ಟ ಆಗಿದೆಯಾ ಅಥವಾ ಇದು ಕರೆಕ್ಟ್ ಆಗಿದೆಯಾ ಅದಾದರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಕಮೆಂಟ್ ಬಾಕ್ಸಲ್ಲಿ ಹಾಕೋದ್ರಿಂದ ನಾವು ಏನು ನಿಮಗೆ ಅಡುಗೆ ಮಾಡಿ ಅಥವಾ ಈ ಒಂದು ಪ್ರಿಡಿಕ್ಷನ್ ರೆಡಿ ಮಾಡಿ ನಿಮಗೆ ತಿಳಿಸಿದೀವೋ ನಿಮಗೆ ಯಾವ ರೀತಿ ಅದು ಸ್ಪಂದನೆ ಕೊಟ್ಟಿದೆ ಎಂಬುದಾದರೂ ತಿಳ್ಕೊಳ್ಳೋದು ಒಂದು ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಒಂದು ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನು ಹೆಚ್ಚಿನ ಧಾರ್ಮಿಕ ವಿಷಯಗಳು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡೋರಾಗಿರುತ್ತೆ ಅಂತ ಹೇಳ್ತಾ ವಿಷಯ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಒಳ್ಳೆಯದಾಗಲಿ, ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.